ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ ಪ್ರಿಯರೇ. ಎಲ್ಲರೂ ಚೆನ್ನಾಗಿದ್ದಾರೆ ಎಂಬುದಾಗಿ ನಾನು ಭಾವಿಸುವನಾಗಿದ್ದೇನೆ ಮತ್ತು ನಿಮ್ಮೆಲ್ಲರಿಗಾಗಿ ನಾವು ಪ್ರಾರ್ಥಿಸುವರಾಗಿದ್ದೇವೆ. ಕಳೆದ ವಾರದಲ್ಲಿ ಬಿಟ್ಟಂತಹ ಒಂದು ಸಂದೇಶ ನಿಮ್ಮೆಲ್ಲರಿಗೂ ಆತ್ಮಿಕವಾಗಿ ಉತ್ತೇಜನ ಕೊಟ್ಟಿದೆ ಎಂಬುದಾಗಿ ನಾನು ನೆನೆಸೋನಾಗಿದ್ದೇನೆ ಮತ್ತು ನಮಗಾಗಿ, ನಮ್ಮ ಸೇವೆಗಾಗಿ ನೀವು ಪ್ರಾರ್ಥಿಸಿರಿ. ನಾವು ನಿಮಗಾಗಿ ಯಾವಾಗಲೂ ಪ್ರಾರ್ಥಿಸುವರಾಗಿದ್ದೇವೆ. ದೇವರು ತನ್ನ ಪ್ರಾಣವನ್ನ ಲೋಕಕ್ಕಾಗಿ ಅರ್ಪಿಸಿದ್ದಾರೆ ಪ್ರಿಯರೇ. ಆದರೆ ಆತ ಆತನು ಮಾಡಿದಂತ ಮಹಾ ತ್ಯಾಗಕ್ಕೆ ನಾವು ಆತನಿಗೆ ನಾವು ಬದಲಾಗಿ ಏನು ಕೊಡ್ತಾ ಇದ್ದೀರಿ ಎಂಬುದಾಗಿ ಇಲ್ಲೊಂದು ನಮ್ಮಲ್ಲಿ ಕ್ವಶನ್ ಮಾರ್ಕ್ ಉಂಟಾಗುತ್ತದಲ್ಲ ಪ್ರಿಯರೇ. ಹೌದು, ನಾವು ದೇವರಿಗಾಗಿ ಏನು ಮಾಡ್ತಾ ಇದ್ದೀವಿ? ದೇವರು ನಮಗಾಗಿ ಏನೆಲ್ಲ ಮಾಡಿದ್ದಾನೆ? ಹೌದು, ಈ ಲೋಕಕ್ಕೆ ನಾವು ಬಂದಾಗಿನಿಂದಲೂ, ನಾವು ಸಾಯುವವರೆಗೂ, ತಾಯಿಯ ಗರ್ಭದಿಂದ ಬಂದಾಗಿನಿಂದಲೂ ಸಹ ಮತ್ತೆ ಸಾಯುವವರೆಗೂ ನಮ್ಮನ್ನು ದೇವರು ಎಷ್ಟೆಲ್ಲ ವಿಧ ವಿಧವಾಗಿ ವಿಧ ವಿಧವಾಗಿ ನಮ್ಮನ್ನು ಉಪಯೋಗಿಸಿ ನಮಗೆ ಏನೆಲ್ಲ ಆಸೆಗಳ ನಮ್ಮ ಆಸೆಗಳನ್ನು ಪೂರೈಸಿ, ನಮ್ಮ ಆಕಾಂಕ್ಷೆಗಳನ್ನು ಪೂರೈಸಿ, ನಮಗೆ ಆರೋಗ್ಯ, ಆಯಸ್ಸು, ಭಾಗ್ಯ, ಸೌಖ್ಯ ಎಲ್ಲವನ್ನ ಕೊಟ್ಟಿದ್ದಾರೆ ಪ್ರಿಯರೇ. ಇಷ್ಟೆಲ್ಲ ಕೊಟ್ಟಂತಹ ದೇವರಿಗೆ ನಾವು ಏನು ಕೊಡ್ತಾ ಇದ್ದೀರಿ ಎಂಬುದಾಗಿ ನಾವು ಇಲ್ಲಿ ನೋಡಬೇಕಾಗಿದೆ ಪ್ರಿಯರೇ. ಹೌದು, ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಅಪೊಸ್ತಲರ ಕೃತ್ಯಗಳು ಹದಿನಾಲ್ಕನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಈ ರೀತಿಯಾಗಿ ಹೇಳುತ್ತೆ. ಆ ವಾಕ್ಯವನ್ನು ಒಂದು ಸಾರಿ ನಾವು ಹೋಗೋ ಓದೋಣ. ನಿಮಗೆ ಆಕಾಶದಿಂದ ಮಳೆಯನ್ನು, ಸುಗ್ಗಿ ಕಾಲಗಳನ್ನು ದಯಪಾಲಿಸಿ, ಆಹಾರ ಕೊಟ್ಟು ನಿಮ್ಮ ಮನಸ್ಸುಗಳನ್ನು ಆನಂದದಿಂದ ತುಂಬಿಸಿ ಉಪಕಾರ ಮಾಡುತ್ತಾ ಬಂದವನು ಆತನೇ ಎಂಬುದಾಗಿ ವಾಕ್ಯ ಹೇಳುತ್ತದೆ ಪ್ರಿಯರೇ. ಹೌದು, ನಮಗೆ ಆಕಾಶದಿಂದ ಮಳೆಯನ್ನು ಕೊಟ್ಟ, ನಮಗೆ ಸಕಾಲಕ್ಕೆ ಯಾವ ಸಮಯಕ್ಕೆ ಏನು ಬೇಕು, ನಮಗೆ ಹೊಟ್ಟೆ ಹಸಿದಾಗ ಅಮ್ಮ ಅಂತ ನಾವು ಕರಿತೀರಿ, ಊಟನ ನಾವು ಕೇಳ್ತೀರಿ. ಆದರೆ ಅಂತ ಸಮಯದಲ್ಲಿ ದೇವರು ನಮಗೆ ಅನ್ನವನ್ನು ದಯಪಾಲಿಸಿದ್ದಾನೆ, ನಮಗೆ ಆರೋಗ್ಯವಿಲ್ಲದಾಗ ಆರೋಗ್ಯವನ್ನು ಕೊಟ್ಟಿದ್ದಾನೆ, ಮತ್ತೆ ಆಯಸ್ಸು ಇದ್ದಾಗ ಆಯಸ್ಸನ್ನು ಕೊಟ್ಟಿದ್ದಾನೆ. ನಮಗೆಲ್ಲವನ್ನ ಕೊಟ್ಟಂತ ದೇವರಿಗೆ ನಾವು ಯಾವ ರೀತಿಯಾಗಿ ದೇವರಿಗೆ ವಿಧೇಯರಾಗಿದ್ದೀರಿ? ದೇವರ ಮಾತನ್ನು ನಾವು ಕೇಳ್ತಾ ಇದ್ದೀರಾ? ದೇವರ ಮಾರ್ಗದಲ್ಲಿ ನಾವು ನಡೀತಾ ಇದ್ದೀರಾ? ದೇವರಿಗೆ ವಿಧೇಯರಾಗಿ ನಡೀತಾ ಇದ್ದೀವಾ? ದೇವರನ್ನ ನಾವು ಪ್ರೀತಿ ಮಾಡುತ್ತಿದ್ದೇವೆ ಎಂಬುದಾಗಿ ನಮ್ಮನ್ನು ನಾವು ಒಂದು ಕ್ವಶನ್ ಮಾರ್ಕ್ ಮಾಡ್ಕೊಳ್ಬೇಕು ಪ್ರಿಯರೇ. ಹೌದು, ಯಾಕಂದ್ರೆ ದೇವರು ಸೃಷ್ಟಿ ಮಾಡಿದಾಗನಿಂದಲೂ ನಾವು ಮಣ್ಣಿಗೆ ಹೋಗುವವರೆಗೂ ನಮ್ಮನ್ನ ವಿಧ ವಿಧವಾಗಿ ನಮ್ಮನ್ನು ಕಾಯ್ದು ಕಾಪಾಡಿದಂತ ದೇವರಿಗೆ ನಾವು ಎಷ್ಟು ನಾವು ಆತನಿಗೆ ನಾವು ವಿಧೇಯರಾಗಿ ನಡೀತಾ ಇದ್ದೇವೆ ಎಂಬುದಾಗಿ. ಹೌದು, ಲೋಕದಲ್ಲಿ ನಾವು ತಂದೆ ತಾಯಿಗಳನ್ನ ಪ್ರೀತಿ ಮಾಡಬೇಕು, ದೊಡ್ಡವರನ್ನ ಗೌರವಿಸಬೇಕು, ದೊಡ್ಡವರಿಗೆ ವಿಧೇಯರಾಗಿ ನಡಿಬೇಕು, ಗುರುಗಳನ್ನ ಸನ್ಮಾನಿಸಬೇಕು ಎಂಬುದಾಗಿ ನಾವು ವಾಕ್ಯದಲ್ಲಿ ನಾವು ನೋಡ್ತೀರಿ. ಆದರೆ ಆ ವಾಕ್ಯದ ಪ್ರಕಾರ ನಾವು ನಡೆಯುವರಾಗಿದ್ದೇವಾ? ಯಾಕೆ ನಾವು ಈ ವಾಕ್ಯದ ಪ್ರಕಾರ ನಡಿಬೇಕೆಂಬುದಾಗಿ ಹೇಳೋದಾದ್ರೆ, ದೇವರು ನಮಗೆ ಆರೋಗ್ಯ, ಆಯಸ್ಸು, ಸಂತೋಷ, ಸಮಾಧಾನ, ಭಾಗ್ಯ, ಸೌಖ್ಯ, ಬಂಗಾರ, ಬೆಳ್ಳಿ, ಜಮೀನು ಎಲ್ಲವನ್ನು ಕೊಟ್ಟಿದ್ದಾನೆ. ಅಷ್ಟೆಲ್ಲ ಕೊಟ್ಟಂತಹ ದೇವರಿಗೆ ನಾವು ಒಂದೇ ಒಂದು ನಮ್ಮ ಪರಿಶುದ್ಧವಾದ ಹೃದಯದಲ್ಲಿ, ನಮ್ಮ ಹೃದಯದಲ್ಲಿ ಆತನಿಗೆ ನಾವು ಸ್ಥಾನವನ್ನು ಕೊಡ್ತಾ ಇದ್ದಾರೆ ಎಂಬುದಾಗಿ ನಾವು ನೋಡಬೇಕು ಪ್ರಿಯರೇ. ಹೌದು, ನಿನಗೆ ಕಷ್ಟ ಬಂದಾಗ ತಾ ದೇವರು ಬೇಕು, ನಿನಗೆ ಕಣ್ಣೀರು ಬಂದಾಗ ದೇವರು ಬೇಕು, ನಿನಗೆ ಚಿಂತೆ ಬಂದಾಗ ದೇವರು ಬೇಕು, ನನಗೆ ನಿನಗೆ ಏನಾದರೂ ಕಾಯಿಲೆ ಬಂದಾಗ ನಿನಗೆ ದೇವರು ಬೇಕು. ಆವಾಗ ದೇವರ ಹತ್ರ ಓಡೋಡಿ ಹೋಗ್ತೀರಿ, ನಾವು ಹರಕೆಗಳನ್ನು ತೀರಿಸ್ತೀರಿ, ದೇವರಿಗೆ ನಾವು ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡ್ತೀರಿ. ಆದರೆ ಈ ಸಮಯದಲ್ಲಿ ಇಂತಹ ಸ ಇಂತಹ ಎಲ್ಲ ಕೆಲಸಗಳನ್ನ ದೇವರು ನಮಗೆ ಮಾಡ್ತಾ ಇದ್ದಾನೆ. ಆದರೆ ಅಂತಹ ಜ ದೇವರಿಗೆ ನಾವು ವಿಧೇಯರಾಗಿ ನಡೀತಾ ಇದ್ದೇವೆ ಎಂಬುದಾಗಿ ನಮ್ಮನ್ನ ನಾವು ಪರೀಕ್ಷೆ ಮಾಡ್ಕೊಳ್ಬೇಕು ಪ್ರಿಯರೇ. ಹೌದು, ಸಕಾಲಕ್ಕೆ ನಮಗೆ ಬೆಳೆಯನ್ನು ಕೊಡ್ತಾ ಇದ್ದಾನೆ, ಊಟವನ್ನು ಕೊಡ್ತಾ ಇದ್ದಾನೆ, ಆರೋಗ್ಯವನ್ನು ಕೊಡ್ತಾ ಇದ್ದಾರೆ, ಆಯುಸ್ಸನ್ನು ಕೊಡ್ತಾ ಇದ್ದಾರೆ. ಅಂತ ದೇವರಿಗೆ ನಾವು ಯಾವ ರೀತಿಯಾಗಿ ವಿಂಬುನತೆಯಿಂದ ನಾವು ಆತನನ್ನ ನಾವು ಆರಾಧನೆ ಮಾಡ್ತಾ ಇದ್ದೀವ? ನಮ್ಮ ಹೃದಯದಲ್ಲಿ ಆತನಿಗೆ ಸ್ಥಾನವನ್ನು ಕೊಡ್ತಾ ಇದ್ದೀವ? ನಾವು ಬೇಡವಾದ ಕೆಲಸಗಳಿಗೆ ಎಷ್ಟೋ ಸಮಯವನ್ನು ವ್ಯರ್ಥ ಮಾಡ್ತೀರಿ, ನಾವು ಬೇಡವಾದ ಕೆಲಸ ಕಾರ್ಯಗಳು ನಾವು ಮಗ್ನರಾಗಿರ್ತೀರಿ, ಅದಕ್ಕೆಲ್ಲ ನಾವು ವೆಸ್ಟ್ ವ್ಯರ್ಥವನ್ನ ಮಾಡ್ತಾ ಇರ್ತೀರಿ ಸಮಯದಲ್ಲಿ. ಆದರೆ ಪರಿಶುದ್ಧನಾದ ದೇವರಿಗೆ, ನಿನ್ನನ್ನ ನನ್ನನ್ನ ಕಾಪಾಡುವಂತ ದೇವರಿಗೆ ನಾವು ಎಷ್ಟು ಸಮಯ ಕೊಡ್ತಾ ಇದ್ದೀರಿ, ನಾವು ಅಷ್ಟು ಎಷ್ಟು ವಿಧೇಯರಾಗಿದ್ದೀವಿ, ನಾವು ಹೇಗೆ ಆತನನ್ನ ನಾವು ಪ್ರೀತಿ ಮಾಡ್ತಾ ಇದ್ವಿ ಎಂಬುದಾಗಿ ನಾವು ತಿಳ್ಕೊಳ್ಬೇಕು ಪ್ರಿಯರೇ. ತಂದೆ ತಾಯಿಗಳನ್ನ ಕೊಟ್ಟಿದ್ದಾರೆ, ಆದ್ರೆ ಆ ತಂದೆ ತಾಯಿಗಳನ್ನ ನಾವು ಸನ್ಮಾನಿಸ್ತಾ ಇದ್ದೀರಾ? ತಂದೆ ತಾಯಿ ಮಾತಿಗೆ ನಾವು ವಿಧೇಯರಾಗ್ತಾ ಇದ್ದೀರಾ? ತಂದೆ ತಾಯಿಗೆ ನಾವು ಊಟ ಕೊಡ್ತಾ ಇದ್ದೀರಾ? ತಂದೆ ತಾಯಿಯನ್ನ ನಾವು ನೋಡ್ಕೊಂತಾ ಇದ್ದೀರಾ? ಯಾಕಂದ್ರೆ ನಮ್ಗೆ ಗಡ್ಡ ಮೀಸೆ ಬರೋವರೆಗೂ ಮಾತ್ರ ನಮ್ಗೆ ತಂದೆ ತಾಯಿ ಬೇಕು, ನಮ್ಗೆ ಮದುವೆ ಮಾಡೋವರೆಗೂ ತಂದೆ ತಾಯಿ ಬೇಕು, ನಾವು ಒಂದು ಲೆವೆಲ್ಗೆ ಬರೋವರೆಗೂ ನಮ್ಗೆ ತಂದೆ ತಾಯಿ ಬೇಕು. ಆಮೇಲೆ ತಂದೆ ತಾಯಿನ ನಾವು ನೋಡೋದಿಲ್ಲ ಪ್ರಿಯರೇ. ಯಾಕಂದ್ರೆ ಅನೇಕ ಜನ ಶೇಕಡ ನೂರರಲ್ಲಿ ಅರವತ್ತು ಭಾಗ ಜನ, ಒಂದು ನಲವತ್ತು ಪರ್ಸೆಂಟು ತಂದೆ ತಾಯಿಗೆ ವಿಧೇಯರಾಗಿ ನಡಿಬೋದು. ಆದ್ರೆ ಇನ್ನು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ಸಂಶೋಧನೆ ಪ್ರಕಾರ ತಂದೆ ತಾಯಿಗೆ ಯಾರು ಮರ್ಯಾದೆ ಕೊಡ್ತಾ ಇಲ್ಲ ಪ್ರಿಯರೇ. ಯಾಕಂದ್ರೆ ದೇವರು ಹೇಳ್ತಾ ಇದ್ದಾನೆ, ನಾವು ವಾಕ್ಯದ ಪ್ರಕಾರವಾಗಿ ನಾವು ನೋಡೋದಾದ್ರೆ ನಮಗೆ ಸಕಾಲಕ್ಕೆ ಅನ್ನವನ್ನು ಕೊಡ್ತಾ ಇದ್ದಾರೆ, ಆರೋಗ್ಯವನ್ನು ಕೊಡ್ತಾ ಇದ್ದಾರೆ, ಸೌಖ್ಯವನ್ನು ಕೊಡ್ತಾ ಇದ್ದಾರೆ, ಶ್ರೇಯಸ್ಸನ್ನು ಕೊಡ್ತಾ ಇದ್ದಾರೆ. ನಿನಗೆಲ್ಲಾ ವಿಷಯಗಳಲ್ಲಿ ದೇವರು ನಿನ್ನನ್ನು ಕೈ ಹಿಡಿದು ಕಾಪಾಡುವನಾಗಿದ್ದಾನೆ ಪ್ರಿಯರೇ. ಆದರೆ ಆತನಿಗೆ ನಾವು ಏನು ಕೊಡ್ತಾ ಇದ್ದೀರಿ ಎಂಬುದಾಗಿ ಒಂದೇ ಒಂದು ಮಾತನ್ನ ಹೇಳೋದಕ್ಕೆ ಬಯಸುತ್ತೇನೆ ಪ್ರಿಯರೇ. ನಾವು ಆದ ಇಷ್ಟೆಲ್ಲ ಕೊಟ್ಟಂತಹ ದೇವರಿಗೆ ನಾವು ತಗ್ಗಿ ಬಗ್ಗಿ ದೇವರಿಗೆ ನಡೆಯುವುದೊಂದೇ, ಮತ್ತೆ ಆತನಿಗೆ ನಾವು ನಮ್ಮ ಹೃದಯದಲ್ಲಿ ಆತನಿಗೆ ಸ್ಥಾನ ಕೊಡೋದೊಂದೇ. ನಾವು ತಲೆಗಳನ್ನ ಬಾಗಿ ಪ್ರಾರ್ಥನೆ ಮಾಡೋಣವಾ? ಪರಿಶುದ್ಧನಾದ ದೇವರೇ, ನಿನ್ನ ಘನವುಳ್ಳ ನಾಮಕ್ಕೆ ಸ್ತೋತ್ರ ಕರ್ತನ ಯೇಸುವೆ. ಕರ್ತನ, ಈ ದಿನದಲ್ಲಿ ದೇವ ನೀನು ವಾಕ್ಯದಲ್ಲಿ ಮಾತನಾಡೋದಕ್ಕಾಗಿ ಸ್ತೋತ್ರ ಕರ್ತನ ಯೇಸುವೆ. ಹೌದು, ನೀನು ಮಾಡಿದ ಮಹಾ ಉಪಕಾರಗಳಿಗಾಗಿ ನಾವು ಬದಲೇನು ಕೊಡೋಲಿಕ್ಕೆ ಸಾಧ್ಯವಿಲ್ಲ ಕರ್ತನೆ. ಹೌದು ಕರ್ತನೆ, ಅದು ಒಂದೇ ಒಂದು ನಮ್ಮ ಹೃದಯಗಳಲ್ಲಿ ನಿನಗೆ ಸ್ಥಾನವನ್ನು ಕೊಡುವುದು ಕರ್ತನ ಯೇಸುವೆ. ಹೌದು ಕರ್ತನೆ, ಈ ಸಂದೇಶವನ್ನು ಕೇಳಿದಂತ ಪ್ರಿಯ ಎಲ್ಲ ನಿನ್ನ ಮಕ್ಕಳನ್ನು ದೇವ ನೀನು ಆಶೀರ್ವಾದ ಮಾಡು, ನೀನು ಬಲಪಡಿಸು, ನಡೆಸು ಕರ್ತನ ಯೇಸುವೆ. ಅವರ ಹೃದಯಗಳನ್ನು ಪರಿವರ್ತನೆಗೊಂಡು ಕರ್ತನೆ ನಿನಗಾಗಿ ಜೀವಿಸುವಾಗೆ ಈ ಮಕ್ಕಳನ್ನು ದೇವ ನೀನು ಬಲಪಡಿಸು, ನಡೆಸು ಕರ್ತನ ಯೇಸುವೆ. ಈ ಸೇವೆಗಾಗಿ ಬೇಡುವನಾಗಿದ್ದೇನೆ ಕರ್ತನೆ, ನೀನು ಆಶೀರ್ವಾದ ಮಾಡು ಕರ್ತನ ಯೇಸುವೆ. ಎಲ್ಲ ಸ್ತುತಿಗನ ಮಾನ ಮಹಿಮೆ ನಿಮಗೆ ಸಲ್ಲಿಸುತ್ತಾ ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ಬೇಡುವನಾಗಿದ್ದೇನೆ, ಆಮೇನ್. ಹೌದು ಪ್ರಿಯರೇ, ಈ ಸಂದೇಶವು ನಿಮ್ಮೆಲ್ಲರಿಗೂ ಉಪಯೋಗವಾಗಿದೆ ಎಂಬುದಾಗಿ ನಾನು ನೆನೆಸುತ್ತೇನೆ. ನಮ್ಮ ಚಾನಲ್ಗಾಗಿ, ನಮ್ಮ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಅನೇಕ ಜನರಿಗೆ ಈ ಒಂದು ಸಂದೇಶ ತಲುಪುವ ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಇದಕ್ಕಾಗಿ ನೀವು ಪ್ರಾರ್ಥನೆ ಮಾಡಿ. ದೇವರು ಎಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೇನ್.
ಈ ದಿನ ಕೇಳಿದಂಥ ಸಂದೇಶ ನಿಮ್ಮೆಲ್ಲರಿಗೂ ಆತ್ಮಿಕವಾಗಿ ಉಪಯೋಗವಾಗಿದೆ ಎಂಬುದಾಗಿ ನಾನು ನಂಬುತ್ತೇನೆ ಪ್ರಿಯರೇ. ಮತ್ತು ಈ ದಿನದಲ್ಲಿ ನಾವು ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಬೇಕು, ನಾವು ದೇವರಿಗೆ ಏನು ಮಾಡ್ತಾ ಇದ್ದೀರಿ ಎಂಬುದಾಗಿ, ದೇವರಿಗೆ ನಾವು ಹೇಗೆ ಮರ್ಯಾದೆ ಕೊಡ್ತಾ ಇದ್ದೀರಿ ಎಂಬುದಾಗಿ.